ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಗುರುವಾರ. ಗುರುವಾರ ಅಂದರೆ ಎಲ್ಲರಿಗೂ ಹಬ್ಬ, ಅದು ಹಬ್ಬದ ವಾತಾವರಣನೇ. ನನಗಂತೂ ಹಬ್ಬನೇ ಅದು, ಗುರುವಾರ ಹಬ್ಬನೇ ನನಗೆ. ಆಲ್ಮೋಸ್ಟು ನಾನು ಅದು ಹೇಳಿದ್ನಲ್ಲ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ, ನಾನು ಹೇಗೆ ಗೌರಿ ಗಣೇಶ ಹಬ್ಬ ಮಾಡ್ತೀನೋ, ಲಕ್ಷ್ಮೀ ಹಬ್ಬ ಮಾಡ್ತೀನೋ, ಅದೇ ಥರ ಒಂದು ಫೀಲಿಂಗ್ ನನಗೆ ಗುರುವಾರ ಬಂತು ಅಂದರೆ ನನ್ನ ರಾಯರಿಗೆ ಒಂದು ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಅವ್ರನ್ನ ನೋಡೋದೇ ಒಂದು ಚಂದ. ಎರಡು ಕಣ್ಣಲ್ಲಿ ತುಂಬ್ಕೊಳ್ಳೋಕ್ಕೆ ಎಷ್ಟು ಖುಷಿ, ಎಷ್ಟು ಆನಂದ ಆಗಿರುತ್ತೆ ಆಯಿತಾ, ಅಷ್ಟು ಖುಷಿಯಾಗಿರುತ್ತೆ, ಸರಿನಾ? ಹಾಗೆ ಇವಾಗ ನಾನು ಸ್ವಲ್ಪ ಹೂವು ತರ್ಲಿಕ್ಕೆ ಹೋಗಿದ್ದೆ. ಹೂವಿನ ರೇಟ್ ನೋಡಿದ್ರೆ ತಲೆ ಸುತ್ತುತ್ತೆ, ಇಷ್ಟೊಂದು ಹೂವಿನ ರೇಟ್ ಆಗಿದೆಯಾ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಆಲ್ಮೋಸ್ಟು 1/4 kg ಹೂ ತೊಗೊಂಡ್ರೆ 100 ರೂಪಾಯಿ ಇದೆ. ಶಾವಂತಿಗೆ ಹೂವಾಗಲಿ ಮರಲೆ ಯಾವ ಹೂ ತೊಗೊಂಡ್ರು, ಮಲ್ಲಿಗೆ ಹೂವು ಸಿಕ್ಕಾಪಟ್ಟೆ ರೇಟಾಗಿದೆ. ತುಳಸಿ ಅಂತೂ ಕೆಣ್ಕೋದೇ ಬೇಡ. ಆದರೆ ಆಲ್ಮೋಸ್ಟ್ ನಾನು ಹೂ ತೊಗೋಬೇಕಾದ್ರೆ ತುಂಬ ನೋಡಿ ಮಾಡಿ ಹೂ ತೊಗೋತೀನಿ. ಯಾಕೆ ಅಂದರೆ ರೇಟ್ ಇರುತ್ತೆ, ರೇಟ್ ಇದ್ದರೂ ನಾನು ಆಮೇಲೆ ಚೌಕಾಸಿ ಮಾಡಲ್ಲ. ಏನು ರೇಟ್ ಇರುತ್ತೆ ಆ ರೇಟು ಹೂ ಕೊಟ್ಬಿಟ್ಟು ತೊಗೊಂಬರ್ತೀನಿ. ಯಾಕಂದರೆ ದೇವ್ರ ವಿಷಯದಲ್ಲಿ ಚೌಕಾಸಿ ಮಾಡಿಬಿಟ್ಟು ಹೂವು ಹಾಕ್ಬಾರ್ದು, ಅದಕ್ಕೆ ನಮಗೆ ಸಲ್ಲಲ್ಲ. ನಾವು ಎಷ್ಟೇ ಪೂಜೆ ಮಾಡಿದರೂ ಮನಸ್ಸಲ್ಲಿ ಕೊರಗ್ಬಿಟ್ಟು ನಾವು ಪೂಜೆ ಮಾಡಿದರೆ ದೇವರಾಣೆಗೂ ಅದು ಸಲ್ಲಲ್ಲ ಪೂಜೆ. ಹೂವಿನ ಯಾವುದಲ್ಲಿ ಹೂವು ಮತ್ತು ಹಾಗೆ ತರಕಾರಿ ಮತ್ತು ಇದು ಏನಪ್ಪ ಇನ್ನೇನೋ ಹೇಳ್ತಾರಲ್ಲ, ತರಕಾರಿ, ಸೊಪ್ಪು, ಇಂಥ ಐಟಮಲ್ಲಿ ದಯವಿಟ್ಟು ಚೌಕಾಸಿ ಮಾಡಬೇಡಿ. ಅದು ನಮಗೆ ಒಂದು ಶ್ರೇಯಸ್ಸು ಆಗಲ್ಲ. ಯಾಕಂದರೆ ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾರೆ ಅವರು. ಬೆಳಗ್ಗೆ ಎದ್ದೋಗಿ 5 ಗಂಟೆಗೆ ಹೋಗಿ ಅವರು ಅಲ್ಲಿಂದ ತಂದು ನಮಗೆ ಮಾರ್ತಾರೆ. ಅದರಲ್ಲಿ ಅವರಿಗೆ 1 ರೂಪಾಯಿನಾದ್ರು ಲಾಭ ಬೇಕೇ ಬೇಕಲ್ಲ. ಪ್ಲೀಸ್ ಹೇಳ್ತೀನಿ, ಹೂವು ಮಾರ್ತಾರೆ, ಸೊಪ್ಪು ಮಾರ್ತಾರೆ, ತರಕಾರಿ ಮಾರೋರ ಹತ್ರ ಚೌಕಾಸಿ ಮಾಡೋಕೆ ಹೋಗಬೇಡಿ. ಅವ್ರಿಗೆ ಏನಿದೆ ಆ ರೇಟಲ್ಲಿ ಕೊಡಿ. ಯಾಕಂದರೆ ಅವರು 1 ರೂಪಾಯಿ ಲಾಭ ಇಟ್ಕೊಂಡೆ ಎಲ್ಲರೂ ಮಾಡೋದು. ಯಾಕಂದರೆ ಮಾರ್ಕೆಟ್ ಇಲ್ಲಿ, ಮನೆ ಇಲ್ಲಿದೆ, ಮಾರ್ಕೆಟು 10 ಕಿಲೋಮೀಟ್ರ್ ದೂರದಲ್ಲಿರ್ತಾರೆ. ಬಸ್ ಹಾಕ್ಕೊಂಡು ಪೆಟ್ರೋಲ್ ಹಾಕ್ಕೊಂಡು ಹೋಗಿ ತಂದು ಅದರಲ್ಲಿ 1 ರೂಪಾಯಿ ಲಾಭ ಇಟ್ಟು ಮಾರ್ತಾರೆ. ದೇವರು ಅಂಥವ್ರ ಹತ್ರ ಚೌಕಾಸಿ ಮಾಡೋಕೆ ಹೋಗ್ಬೇಡಿ. ಆಲ್ಮೋಸ್ಟ್ ನಾನು ಅಷ್ಟೇ ಹೂ ತಗೊಳ್ಳೋರ ಹತ್ರ ಆಗಲಿ, ಸೊಪ್ಪು ತಗೊಳ್ಳೋರ ಹತ್ರ ಆಗಲಿ ಚೌಕಾಸಿ ಮಾಡ್ಲಿಕ್ಕೆ ಹೋಗಲ್ಲ. ತರಕಾರಿ ಅವ್ರ ಹತ್ರ. ಮತ್ತು ಹೂ ತಗೋಬೇಕಾದ್ರೆ ಮನಸ್ಪೂರ್ವಕವಾಗಿ ಹೂ ತೆಗೆದು ದೇವ್ರಿಗೆ ಹಾಕಿ, ಆಮೇಲೆ ದೇವ್ರಿಗೆ ಹಾಕೋಗ್ಬಿಟ್ಟು ನಾನು ಇಷ್ಟು ದುಡ್ಡು ಕೊಟ್ಟು ತಂದು ಹೂವು ಹಾಕಿದೆ, ಇಷ್ಟು ತಗೊಂಡೆ ಅಷ್ಟು ಅಂತ ಅದನ್ನು ಮಾತ್ರ ಯಾರ ಹತ್ರ ಹೇಳೋಕೆ ಹೋಗಬೇಡಿ. ನಾನು ಇಷ್ಟು ಹೂ ಕೊಟ್ಟು ತೆಗೆದು ಹಾಕಿದ್ದೀನಿ ಅನ್ನೋ ಒಂದು ಮಾತು ಬರಬೇಡಿ. ಅದು ಸಲ್ಲಲ್ಲ, ದೇವರಿಗೆ ಸಲ್ಲಲ್ಲ. ನಮ್ಮ ದೇವರು ನಮ್ಗೆ ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ಯಾವ ದೇವರು ಕೇಳಲ್ಲ. ಅದು ನಮ್ಮ ಮನಸ್ಸಿಚ್ಛೆ. ನಮಗೆ ಶಕ್ತಿ ಕೊಟ್ಟಿದ್ರೆ ಭಗವಂತ ಇನ್ನೂ ಹೆಚ್ಚಾಗಿ ಮಾಡೋಣ. ನಮ್ಗೆ ಏನು ಶಕ್ತಿ ಕೊಟ್ಟಿದ್ದಾರೆ ಭಗವಂತ, ಅದರಲ್ಲಿ ನಾವು ಖುಷಿಯಾಗಿರಬೇಕು. ಅದನ್ನೇ ದೇವ್ರಿಗೂ ನಾವು ಈಗ ನಮ್ಮ ಮನೇಲಿ ಒಂದು ಈಚೆ ಒಂದು ತುಳಸಿ ದಳ ತಂದು ಹಾಕಿದ್ರು ದೇವರು ಖುಷಿ ಪಡ್ತಾರೆ. ಒಂದು ಚಿಕ್ಕದಾಗಿ ಒಂದು ಹೂ ಮುಡಿಸಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಗಂಧ ಕಡ್ಡಿ ಹಚ್ಚಿ ಎರಡು ದೀಪ ಹಚ್ಚಿದ್ರೂ ಖುಷಿ ಪಡ್ತಾರೆ ದೇವರು. ನಮ್ಮ ಆತ್ಮ ಶುದ್ಧವಾಗಿರಬೇಕು, ನಾವು ಶುದ್ಧವಾಗಿರಬೇಕು. ಒಳಗೊಂದು ಹೊರಗೊಂದು ಯಾವತ್ತೂ ಇಟ್ಕೊಂಡು ದೇವರು ಮಾಡೋಕ್ಕೆ ಹೋಗಬಾರ್ದು.
ಒಳಗೆ 108 ಕೆಟ್ಟದಿಟ್ಕೊಂಡು ನಾವು ದೇವ್ರ ಮುಂದೆ ಹೋಗ್ಬಿಟ್ಟು ನಾವು ಕರ್ಪೂರ ಹಚ್ಚಿದ್ರಂತೂ ದೇವ್ರಾಣೆಗೂ ಒಳ್ಳೇದಾಗಲ್ಲ. ಮನುಷ್ಯ ಶುದ್ಧ ಇಟ್ಕೊಂಡು ನಾವು ಮನಸ್ಸಲ್ಲಿ ಶಿವಪ್ಪ ಅಂತ ಕೇಳ್ಕೊಳ್ಳಿ, ರಾಯರೇ ಅಂತ ಕೇಳ್ಕೊಳ್ಳಿ, ನಿಜ ಎಷ್ಟು ನಮಗೆ ಒಂದು ಒಳ್ಳೆ ಒಂದು ಇದು ಸಿಗುತ್ತೆ. ಆಲ್ಮೋಸ್ಟ್ ಹೇಳ್ತೀನಿ ನೋಡಿ, ನನಗೆ ತಿಳಿದ ಮಟ್ಟಿಗೆ ಆಗಲಿ ನಾನು ಯಾರಿಗೋ ಕೆಟ್ಟದಂತೂ ಇಲ್ಲಿವರೆಗೂ ಬಯಸಿಲ್ಲ ನನಗೆ. ಯಾಕಂದರೆ ನಾನು ದೇವ್ರನ್ನೊಂದೇ ನಂಬೋದು. ನಾನು ಜನಗಳೇನು ಗೊತ್ತಾ, ಇವತ್ತು ಬರ್ತಾರೆ ನಾಳೆ ಹೋಗ್ತಾರೆ. ಶಾಶ್ವತವಾಗಿ ನಮ್ಮ ಜೊತೆ ಇರೋದು ನಮ್ಮ ಶಿವ ಆಗಲಿ, ನನ್ನ ಆರಾಧ್ಯ ದೈವ ರಾಯರು, ನನ್ನ ಶಿವಪ್ಪ, ಇಷ್ಟೇ ನನ್ನ ಜೊತೆಯಾಗಿ ನಿಂತಿರೋದು ಅಷ್ಟೇ. ಯಾಕಂದರೆ ಆ ಸೋತವರಿಗೆ ದೇವರು ಅಂತ, ಜನ ಇಲ್ಲವರಿಗೆ ದೇವರು ಅಂತ, ಯಾರಿಗೆ ಯಾರೂ ಇಲ್ಲ ಇಲ್ಲಿ. ಎಲ್ಲ ಈಗ ಬರ್ತಾರೆ ಈಗ ಹೋಗ್ತಾರೆ ಅಷ್ಟೇ. ಅವ್ರ ಬಗ್ಗೆ ಯೋಚನೆ ಸ್ವಲ್ಪ ಕಡಿಮೆ ಮಾಡೋಣ. ಯಾಕಂದರೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಮ್ಮ ಮನಸ್ಥಿತಿನ ಹಾಳು ಮಾಡ್ಕೊತೀವಿ, ಅದು ಅವರು ನಮ್ಮ ಭಾವನೆಗಳ ಜೊತೆ ಆಟ ಆಡ್ಬಿಡ್ತಾರೆ. ಹಾಗೆ ನಮ್ಮ ಮನಸ್ಸುಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ. ನಾವು ಅವ್ರನ್ನ ಪ್ರೀತಿಸ್ತೀವಿ, ನಮ್ಮನ್ನು ಪ್ರೀತಿಸೋರು ಒಬ್ರು ಇರ್ತಾರೆ ಅಂತ ಅವರಲ್ಲಿ ಇರಲ್ಲ ಅದು. ಹಾಗಾಗಿ ನಾವು ಜಾಸ್ತಿ ಯಾರನ್ನೂ ಹಚ್ಕೊಳ್ಳೋಕೆ ಹೋಗ್ಬಾರ್ದು. ಅದು ನಾನು ಸ್ವಲ್ಪ ಕಲ್ತಿದ್ದ ಪಾಠ ಮಾತ್ರ ಕಲ್ತ್ಕೊಂಡೆ ಫ್ರೆಂಡ್ಸ್. ಹಾಗೆ ಬಂದು ಹೂವು ಪರ್ಚೇಸಿಂಗ್ ಆಯಿತು. ಇನ್ನೂ ಸ್ವಲ್ಪ ಕೆಲಸಗಳು ಬೇಕಾದಷ್ಟು ಕೆಲಸಗಳಿದೆ ಇವತ್ತು. ನಾಳೆ ಗುರುವಾರ ಆದ್ದರಿಂದ ಎಲ್ಲ ಕ್ಲೀನಿಂಗ್ ಆಗಿದೆ. ಒಂದು ಅಂತಿಲ್ಲ, ಪ್ರತಿಯೊಂದು ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ನೋಡಿ ಏನೇನು ಹೂ ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. ಶಾವಂತಿಗೆ, ಈ ಶಾವಂತಿಗೆ ತೊಗೊಂಡು ಬಂದೆ. ಇದು ಶಾವಂತಿಗೆ, ಇದು ಚೆನ್ನಾಗಿದೆ ಅಂತಂದ್ಬಿಟ್ಟು ಈ ಸಲ ಈ ಶಾವಂತಿಗೆ ತೊಗೊಂಡು ಬಂದೀನಿ. ಇದೊಂದು ಮೆರೂನ್ ಕಲರ್ ಶಾವಂತಿಗೆ ಮತ್ತು ಹಾಗಿದು ಇದು 1/4 kgನೇ ಬಂದು 100 ರೂಪಾಯಿ ಇದು ಶಾವಂತಿಗೆ. ನಾನು ಮಾರ್ಕೆಟ್ಗಳ್ಗೆ ಹೋದರೆ ಅಂತ ಅರ್ಧ kg ತಂದಿದ್ದೀನಿ. ಮತ್ತು ಹಾಗೆ ಬಂದು ಗುಲಾಬಿ ತೊಗೊಂಡು ಬಂದೆ, ಹಾಗೆ ಬಂದು ಅಲ್ಲೇ ಬರ್ತಾ ಸಿಕ್ತು ಸೋನೆ ಅವರೆಕಾಯಿ ಸಿಕ್ತು, ಸೋನೆ ಅವರೆಕಾಯಿ ತೊಗೊಂಡೆ. ಸ್ವಲ್ಪ ಸೊಪ್ಪು ತೊಗೊಂಡು ಬಂದೆ. ಬಂದು ಸೊಪ್ಪನ್ನ ತಂದು ನೀಟಾಗಿ ವಾಶ್ ಮಾಡಿ ಅಲ್ಲಿ ಇದ್ರ ಡಬ್ಬದ ಒಂದು ಇದಕ್ಕೆ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನೊಂದು ಇವಾಗ ಇದನ್ನೆಲ್ಲ ಕಟ್ಟಿ ರೆಡಿ ಮಾಡ್ಕೋತೀನಿ. ಹಾಗೆ ನಮ್ಮ ರಾಯನ ಪೂಜೆ ಮಾಡೋ ಪ್ರತಿ ಹೆಣ್ಮಕ್ಳಿಗೂ ನಾಳೆ ಹಬ್ಬನೇ ಅಂತ ಹೇಳ್ಬೋದು. ನನಗೆ ಪ್ರತಿ ಗುರುವಾರ ಹಬ್ಬನೇ ಅಪ್ಪ, ನನಗೆ ರಾಯರ ವಾರ ಅಂತೇನಿಲ್ಲ, ಪ್ರತಿ ಗುರುವಾರ ನನಗೆ ಹಬ್ಬನೇ. ನಾನು ರಾಯರನ್ನ ಪೂಜೆ ಮಾಡಿ ಕಣ್ಣು ತುಂಬ್ಕೋತೀನಲ್ಲ, ಎಷ್ಟು ಖುಷಿ ಕೊಡುತ್ತೆ. ಆದರೆ ಅವ್ರನ್ನ ನಂಬಿದ ಮೇಲೆ ನನ್ನ ಜೀವನ ಇದೆಯಲ್ಲ ಎಷ್ಟು ಎಷ್ಟು ಚೇಂಜ್ ಆಗ್ತಾಯಿದೆ ಅಂದರೆ ಅದನ್ನ ಹೇಳೋಕ್ಕೂ ಅಸಾಧ್ಯ. ಸದಾ ಕಾಲ ಅವ್ರು ನನ್ನ ಜೊತೆ ಇರ್ತಾರೆ ಅಂತ ಅನ್ಕೋತೀನಿ. ಹಾಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಮತ್ತು ಇವಾಗ ಹೂವೆಲ್ಲ ಕಟ್ಬಿಟ್ಟು ಹಾಗೆ ತುಳಸಿ ದಳ ಥರ ಕೇಳಿದ್ದೀನಿ, ತುಳಸಿ ತಂದ್ಬಿಟ್ಟು ಅದನ್ನು ಕಟ್ಟಬೇಕು. ಎಲ್ಲ ಕಟ್ಟಿ ಸ್ವಲ್ಪ ಅಡುಗೆ ಏನಾರ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಹೂ ಕಟ್ಟಕ್ಕೆ ಕೂತ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಸಾಂಬಾರಿದೆ, ರೈಸ್ ಒಂದು ಮಾಡಿಕೊಂಡ್ರೆ ಸಾಕು ಸಂಜೆಗೆ.
ಇನ್ನು ಮನೆ ಕ್ಲೀನಿಂಗೆಲ್ಲ ಸ್ವಲ್ಪ ಕ್ಲೀನಿಂಗೆಲ್ಲ ಆಗಿದೆ ಆಲ್ಮೋಸ್ಟ್ ಎಲ್ಲನೂ. ಯಾವ್ಯಾವ ಜಾಗದಲ್ಲಿ ಇತ್ತು ನೋಡಿ, ಈಗ ಹಾಸಿಗೆ ಕವರ್ ಆಗಲಿ, ದಿಂಬಿನ ಕವರ್ ಆಗಲಿ, ಎಲ್ಲ ತೆಗ್ದಿದ್ದೀನಿ ಅದನ್ನೆಲ್ಲ. ಆಮೇಲೆ ಸ್ಕ್ರೀನ್ ಬಟ್ಟೆಗಳು ಆಲ್ಮೋಸ್ಟ್ ನಾನು 15 ದಿನಕ್ಕೊಮ್ಮೆ ಎಲ್ಲನೂ ತೆಗೆದು ಕ್ಲೀನ್ ಮಾಡ್ಕೊತೀನಿ. ನನಗೆ ಹಬ್ಬ ಹುಣ್ಣಿಮೆಗೆ ಅಂತೇನಿಲ್ಲ, ನನ್ನ ಮನೇಲಿ ವಾರದಲ್ಲಿ ಒಂದು ದಿನ ಎಲ್ಲನೂ ಕ್ಲೀನ್ ತೆಗೆದುಬಿಡ್ತೀನಿ ನಾನು. ವಾರಕ್ಕೊಂದಿನ ಹಾಸಿಗೆ ಕವರ್ ಆಗಲಿ, ಪಿಲ್ಲೋ ಕವರ್ ಆಗಲಿ, ಸೋಫಾ ಕವರ್ ಆಗಲಿ, ಎಲ್ಲನೂ ವಾರಕ್ಕೊಂದಿನ ತೆಗೆದುಬಿಡ್ತೀನಿ. ಬುಧವಾರ ಎಲ್ಲ ತೆಗೆದು ಕ್ಲೀನ್ ಮಾಡಿ ಗುರುವಾರಕ್ಕೆ ನೀಟಾಗಿ ಇನ್ನು ಹೊಸದು ಬೇರೆದು ಹಾಕಿ ಇದು ಮಾಡ್ಕೋತೀನಿ. ಅದು ನನಗೆ ಆಲ್ಮೋಸ್ಟ್ ಅದು ನನಗೆ ಇಷ್ಟನೇ ಆಗಲ್ಲ. ಸ್ಕ್ರೀನ್ ಬಟ್ಟೆ 15 ದಿನಕ್ಕೊಮ್ಮೆ ತೆಗಿತೀನಿ. ಅದಲ್ಲಲ್ಲೇ ಕ್ಲೀನ್ ಆಗ್ತಾಯಿದ್ರೆ ಒಂದು ಮನೇಲಿ ಒಂದು ಒಳ್ಳೆಯದು ಅಂತ ಅನ್ಕೋತೀನಿ. ಅಲ್ಲ, ಅನುಕೂಲ ಇದ್ದವ್ರು ಮಾಡ್ತಾರೆ, ನಮಗೇನು ಮನೇಲಿ ಮಾಡೋಕ್ಕೆ ಕೆಲಸ ಇರಲ್ಲ, ಇನ್ನೇನು ಮಾಡ್ತೀವಿ ಮಾಡ್ತೀವಿ. ಪಾಪ ಡ್ಯೂಟಿಗೆ ಹೋಗೋರ್ಗೆ ಆ ಥರ ಎಲ್ಲ ಆಗಲ್ಲ. ಮತ್ತು ಸ್ವಲ್ಪ ಏಜ್ ಆಗಿರೋರು ಆಗಲ್ಲ. ನಮಗೆ ಯಾವ ಥರ ಆಸಕ್ತಿ ಇರುತ್ತೆ ನಾವು ಆ ಥರ ಮಾಡ್ತೀವಿ, ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಮಾಡ್ತಾರೆ. ಫ್ರೆಂಡ್ಸ್, ಹಾಗೆ ಹೂವೆಲ್ಲ ನಿಜ ನಾನು ಹೂವಿನ ರೇಟ್ ಇಷ್ಟೊಂದು ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದಿಲ್ಲ ಫ್ರೆಂಡ್ಸ್. ಆದರೆ ನನಗೆ ಆಲ್ಮೋಸ್ಟ್ ಹೂವೆಲ್ಲ ಅಮ್ಮನೇ ತಂದು ಕೊಡ್ತಾಯಿದ್ರು. ನಂಗೆ ಹೂವಿನ ಬಗ್ಗೆನೇ ಗೊತ್ತಾಗ್ತಿತ್ತಿಲ್ಲ. ಆಲ್ಮೋಸ್ಟ್ ಹಬ್ಬ ಹುಣ್ಣಿಮೆ ಆದರೆ ನಾನೇ ಹೋಗ್ತಿದ್ದೆ. ಯಾವಾಗ ಗೊತ್ತಾ, ವರಲಕ್ಷ್ಮಿ ಹಬ್ಬದಲ್ಲೆಲ್ಲ ನಾನೇ ಹೋಗ್ತೀನಿ, ನಾನೇ ತೊಗೊಂಡು ಬರ್ತೀನಿ. ಆಲ್ಮೋಸ್ಟ್ ಇನ್ನು ಗೌರಿ ಹಬ್ಬದಲ್ಲೂ ಅಷ್ಟೇ ಅಮ್ಮನೇ ಹೂವು ಕೊಡ್ತಾರೆ. ನನಗೆ ಇನ್ನೆಲ್ಲ ಹಬ್ಬದಲ್ಲಿ ಅಮ್ಮ ತರ್ತಿದ್ರು. ಇವತ್ತು ಹೂವಿನ ರೇಟ್ ಕೇಳ್ಬಿಟ್ಟು ನಾನೇ ಶಾಕ್ ಆಗೋದೆ, ಇಷ್ಟೊಂದು ರೇಟ್ ಆಗಿದೆಯಾ ಹೂವಿನ ರೇಟು ಅಂತ ಅಂದ್ಬಿಟ್ಟು. ಕಾಲು ಕೆಜಿ ಶಾವಂತಿಗೆನೂ 100 ರೂಪಾಯಿ, ಎಲ್ಲ ಹೂವು 100 100 ರೂಪಾಯಿ ಆಗಿದೆ. ಕೆಜಿ ಬಂದು 200 250 ರೂಪಾಯಿ ಇದೆ. ಇದು ನಮಗೆ ಗೊತ್ತಿರೋರಾಗಿರೋಕ್ಕೆ ಒಂಚೂರು ಕಡಿಮೆಲಿ ಹಾಕ್ಕೊಟ್ರು ಹೂವನ್ನ. ಹೂವು ಮಾರೋರ ಹತ್ರ ಚೌಕಾಸಿ ಮಾಡಿಕೊಂಡು ಹೂ ತೊಗೊಂಡ್ರೆ ಅದು ನಮಗೆ ಶ್ರೇಯಸ್ಸಾಗಲ್ಲ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.